ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದಲ್ಲಿರುವ ಶಂಕರ್ ನಾಗ್ ರಂಗಮ0ದಿರದ ಆವರಣದಲ್ಲಿ ಸಂಸದ ಡಿ.ಕೆ.ಸುರೇಶ್ ರವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಸಂಸದ ಡಿ.ಕೆ.ಸುರೇಶ್ ಹಾಗೂ ಆನೇಕಲ್ ಕ್ಷೇತ್ರದ ಶಾಸಕ ಬಿ.ಶಿವಣ್ಣರವರು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಇನ್ನು ಜನಸಂಪರ್ಕ ಸಭೆಯ ಅಧ್ಯಕ್ಷತೆಯನ್ನು ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ಪುರುಷೋತ್ತಮ್, ಪ್ರಭಾಕರ್ ರೆಡ್ಡಿ, ಭಾರ್ಗವ್ ರೆಡ್ಡಿ ಮತ್ತು ಸ್ಥಳೀಯ ಮುಖಂಡರು ಮತ್ತು ಇಲಾಖೆ ಅಧಿಕಾರಿಗಳು, ಪಿಡಿಒ ಮುರಳಿ, ಪಂಚಾಯಿತಿ ಸಿಬ್ಬಂದಿ ವರ್ಗ, ಗ್ರಾಮಸ್ಥರು ಭಾಗವಹಿಸಿದ್ದರು.
ಅಧಿಕಾರಿಗಳು ತಿಳಿಸಿದ್ದಾರೆ. ಅದು ಕೂಡ ಕೆಲವೇ ದಿನಗಳಲ್ಲಿ ಎಲ್ಲ ಲೈನ್ ಎಸ್ಟಿಮೇಟ್ಸ್ ಎಲ್ಲ ಆಗಿ ಸಬ್ಮಿಟ್ ಆದ್ಮೇಲೆ ಅದಕ್ಕೂ ಕೂಡ ಕಾರ್ಯಕ್ರಮವನ್ನು ರೂಪಿಸುವಂಥದ್ದು. ಇವೆಲ್ಲರೂ ಕೂಡ ಇತಿಹಾಸದ ಪುಟಗಳಲ್ಲಿ ಸೇರುವಂತ ಕಾರ್ಯಕ್ರಮ. ನೀವು ನೋಡಿದ್ದೀರಾ, ಅನೇಕ ರಸ್ತೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂ ಹದಿಮೂರಕ್ಕೂ ಹಿಂದೆ ಒಂದೇ ಒಂದು ರಸ್ತೆನೂ ಕೂಡ ನಮ್ಮ ತಾಲೂಕಿನಲ್ಲಿ ಸರಿಯಾಗಿರ್ಲಿಲ್ಲ. ಯಾವುದೇ ಊರಿಗೆ ಹೋದ್ರು ಕೂಡ ನೋಡ್ದಲ್ಲಪ್ಪ ನಮ್ಮ ರೋಡ್ನ ನೋಡಂಗ ಹೆಂಗಿದೆ, ಎಲ್ಲ ಎಲೆಕ್ಷನ್ ಬಂದು ಓಟ್ ಹಾಕ್ಸ್ಕೊಂತೀರ, ಆಮೇಲೆ ನಮ್ಮ ಕಡೆ ತಿರುಗಿ ನೋಡಲ್ಲ ಅನ್ನೋ ತರ ಮಾತು ಹೇಳ್ತಾ ಇದ್ರು ಜನ. ಎರಡ್ ಸಾವಿರದ ಹದಿಮೂರ ಚುನಾವಣೆ ಹಿಂದಕ್ಕೆ ಹೋದಾಗ ನಾವು ಅತಿ ಹೆಚ್ಚಾಗಿ ಚುನಾವಣೆ ಬಂದ ಮೇಲೆ ನಾಲ್ಕು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ವಿ. ಅದು ರಸ್ತೆಯನ್ನ ಅಗಲೀಕರಣ ಮಾಡುವಂಥದ್ದು ಇರ್ಬೋದು, ಡಬಲ್ ರೋಡ್ ಮಾಡೋದಿರ್ಬೋದು, ಡಾಂಬರೀಕರಣ ಹಾಕೋದಿರ್ಬೋದು, ಕಾಂಕ್ರೀಟ್ ಹಾಕೋದಿರ್ಬೋದು, ರಸ್ತೆಗಳನ್ನ ಅಭಿವೃದ್ಧಿ ಪಡಿಸೋದಿರ್ಬೋದು. ಇದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಟ್ವಿ. ಎರಡನೇದು ನೀರಿನ ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ ಏತ ನೀರಾವರಿ ಯೋಜನೆಯನ್ನ ತಂದ್ವಿ. ಬರೀ ಎಪ್ಪತ್ತೊಂಬತ್ತು ಕೆರೆಗಳಿಗೆ ಶುದ್ಧ ಶುದ್ಧೀಕರಿಸಿದಂತ ನೀರನ್ನ ಕೆರೆಗಳು ತುಂಬಿಸುವಂತ ಯೋಜನೆ, ಅದು ಕೂಡ ನಾವೇನು ಭರವಸೆ ಕೊಟ್ಟಿದೀವಿ ಅದನ್ನು ಕೂಡ ಚಾಲನೆ ಮಾಡಿದೀವಿ. ಈಗ ಅನೇಕ ಕೆರೆಗಳಿಗೆ ಇವತ್ತು ನೀರು ಬರ್ತಾ ಇದೆ. ಅದಿಲ್ಲ ಅಂತ ಹೇಳಿದ್ರೆ ಇವತ್ತು ಈ ಒಂದು ಬರಗಾಲದಲ್ಲಿ ಇನ್ನೂ ಕೂಡ ತುಂಬಾ ತೊಂದರೆ ಆಗ್ತಾ ಇತ್ತು. ಕುಡಿಯೋ ನೀರಿನ ವ್ಯವಸ್ಥೆಗೆ ಬೋರ್ವೆಲ್ ರೀಚಾರ್ಜ್ ಆಗ್ತಾ ಇರ್ಲಿಲ್ಲ, ನೀರು ಬೋರ್ವೆಲ್ ನೀರು ಸಿಗ್ತಾ ಇರ್ಲಿಲ್ಲ. ಅದು ಕೂಡ ಇವತ್ತು ಅನುಷ್ಠಾನ ಮಾಡಿದ್ದಾರೆ. ಇನ್ನೊಂದೇನಂತ ಹೇಳಿದ್ರೆ ರಸ್ತೆಗಳು ಮತ್ತೆ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿ ಲಿಫ್ಟ್ ಇರಿಗೇಷನ್ ಆನೇಕಲ್ ನಗರದಲ್ಲಂತೂ ತಿಂಗಳಿಗೊಂದ್ಸಾರಿ ನೀರು ಬಿಡ್ತಾ ಇದ್ರು ಪುರಸಭೆ. ಅದು ಇವತ್ತು ಕಾವೇರಿ ನೀರನ್ನ ಸುಮಾರು ಮೂವತ್ತು ಎಂ ಎಲ್ ಡಿ ನೀರು ಕಾವೇರಿ ನೀರನ್ನ ಇವತ್ತು ಆನೇಕಲ್ಲು ಕೆಲವೊಂದು ಗ್ರಾಮಗಳಿಗೆ ಮತ್ತು ಸೂರ್ಯನಗರಕ್ಕೆ ಮೂವತ್ತು ಎಂ ಎಲ್ ಡಿ ನೀರು ನಮ್ಮ ಸರ್ಕಾರ ಹಿಂದಿನ ಸರ್ಕಾರ ಇದ್ದಾಗ ಅನುಷ್ಠಾನ ತಂದ್ವಿ. ಅದು ಕೂಡ ಇವತ್ತು ಕಾವೇರಿ ನೀರು ಬಂದಿರೋದಕ್ಕೆ ಆನೇಕಲ್ ನಗರದಲ್ಲಿ ಯಾವುದೇ ರೀತಿಯಾದಂತಹ ನೀರಿನ ಸಮಸ್ಯೆ ಇಲ್ಲ. ಅದರ ಭಾಗವಾಗಿ ಇವತ್ತು ನಾವೆಲ್ಲಾ ಗ್ರಾಮಗಳಿಗೂ ಕೂಡ ಪ್ರತಿ ಗ್ರಾಮಗಳಿಗೂ ಪ್ರತಿ ಮನೆಗೂ ಕೂಡ ಕಾವೇರಿ ನೀರು ಕೊಡಬೇಕು ಅಂತೇಳಿ ಆ ಕಾರ್ಯಕ್ರಮವನ್ನು ತಂದಿದ್ದೇವೆ. ಅದು ನಮ್ಮ ಸರ್ಕಾರದ ಬಹು ನಿರೀಕ್ಷಿತ ಬಹು ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ತಾಲೂಕು.
ಈ ರೀತಿಯಾಗಿ ನಮ್ಮ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಐದು ಗ್ಯಾರಂಟಿಗಳನ್ನ ಇವತ್ತು ಬಸ್ಸಲ್ಲಿ ನಮ್ಮ ಹೆಣ್ಮಕ್ಳೆಲ್ಲರೂ ಕೂಡ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಎಲ್ಲ ಓಡಾಡ್ತಾ ಇದ್ದಾರೆ. ನಮ್ಮ ಯಾರು ಹೇಳ್ತಾನೆ ಇಲ್ಲ, ಹೇಳ್ರಿ ಸ್ವಲ್ಪ. ಓಡಾಡ್ತಾ ಇದ್ದೀರಾ? ಎಲ್ಲೆಲ್ಲ ಹತ್ತಿ ಎಲ್ಲೆಲ್ಲಿ ಇರ್ತೀರಾ? ಇಲ್ಲಿ ಹತ್ತಿರ ಹೋಗಿ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಮಾರ್ಕೆಟ್ ಎಲ್ಲ ಕೆಲ್ಸಗಳಿಗೆ ಹೋಗ್ತೀರಾ. ಪ್ರಧಾನಮಂತ್ರಿಗಳು ಗ್ಯಾಸ್ ಬೆಲೆ ಜಾಸ್ತಿ ಮಾಡ್ಬಿಟ್ಟವ್ರೆ ಕಾಂಗ್ರೆಸ್ನವರು, ನಾವು ಕಮ್ಮಿ ಮಾಡ್ತೀವಿ ಕಮ್ಮಿ ಮಾಡಿ ಕಮ್ಮಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ನಾಲ್ಕರಲ್ಲಿ ಓಟ್ ತಗೊಂಡು ಹೋದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಮ್ಮಿ ಮಾಡೋದಲ್ಲ, ನಾಲ್ಕು ಸಾವಿರ ನಾಲ್ಕು ನಾಲ್ಕು ನಾನೂರ ಹದಿನೆಂಟು ರೂಪಾಯಿ ಗ್ಯಾಸ್ ಬಿಲ್, ಗ್ಯಾಸ್ ಇವತ್ತು ಸಿಲಿಂಡ್ರು ಸಾವಿರದ ಇನ್ನೂರು ರೂಪಾಯಿ ಆಗೈತೆ. ಗೊತ್ತಾಯ್ತಲ್ಲ? ಎಲ್ಲ ಹೆಣ್ಮಕ್ಳು ಎಲ್ಲ ಜನಗಳು ಊರುಗಳಿಗೆ ಹೋದಾಗ ನಮ್ಮನ್ನು ಕೇಳ್ತಾ ಇದ್ದಿದ್ದು ಏನಂದ್ರೆ, ಎಲ್ಲ ಬಂದ್ಬಿಟ್ಟಿದ್ರೆ ಓಟ್ ಕೇಳಕ್ಕೆ ಸಾವಿರದ ಇನ್ನೂರು ರೂಪಾಯಿ ಇದೆ ಗ್ಯಾಸು ಕೇಳ್ತಾ ಇದ್ರು ನಮಗೆ. ಸಾವಿರದ ಇನ್ನೂರು ರೂಪಾಯಿ ಮಾಡಿದ್ರೆ ಗ್ಯಾಸು. ನಾವ್ ಹೇಳ್ತಾ ಇದೀವಿ, ನಾವೆಲ್ಲ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟು, ನಾವು ನಮ್ಮ ಸರ್ಕಾರ ಬಂದ್ಮೇಲೆ ನಿಮ್ಗೆ ಅದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ವಿ. ಆ ಪರಿಹಾರನೇ ಇವತ್ತು ಎರಡ್ ಸಾವಿರ ರೂಪಾಯಿ ಬರ್ತಾ ಇರೋದು. ಗ್ಯಾಸ್ಗೆ ಅನುಕೂಲ ಆಗ್ಲಿ, ರೇಷನ್ ಬೆಲೆ ಜಾಸ್ತಿ ಆಗಿರೋದಕ್ಕೆ ಅನುಕೂಲ ಆಗ್ಲಿ, ಗೊತ್ತಾಯ್ತಲ್ಲ? ಈ ರೀತಿಯಾಗಿ ಎರಡೆರಡು ಸಾವಿರ ರೂಪಾಯಿ ಕಾರ್ಯಕ್ರಮವನ್ನ ಇವತ್ತು ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿದ್ವಿ. ಅಕ್ಕಿ ಮತ್ತೆ ಎರಡೆರಡು ಸಾವಿರ ರೂಪಾಯಿ ಪೆಟ್ರೋಲ್, ಇದು ನಿಮ್ಗೆ bus free, current bill free. ಮತ್ತೆ ಇನ್ನೊಂದು ದೇಶದಲ್ಲಿ ಎಲ್ಲಾದ್ರೂ ಕೂಡ ನಾವು ರಾಜಕೀಯ ಹೇಳ್ತಾ ಇಲ್ಲ, ಇರೋ ಸತ್ಯನ ಹೇಳ್ತಾ ಇಲ್ಲ. ಇದ್ರ ಉದ್ದೇಶ, ನಾವು ಯಾವುದೇ ಒಂದು ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಜನ ನಂಬಿಕೆಯಿಂದ ಓಟ್ ಹಾಕ್ತಾರೆ. ಆ ಒಂದು ನಂಬಿಕೆಯನ್ನು ಉಳಿಸ್ಕೋಬೇಕು ಮತ್ತೆ ಅವ್ರಿಗೆ ಅನುಕೂಲ ಆಗ್ಬೇಕು ಜನಸಾಮಾನ್ಯರಿಗೆ, ವಿಶೇಷವಾಗಿ ಬಡವರಿಗೆ. ಇದು ಜಾತಿ ಮತ ಇಲ್ಲ ಇಲ್ಲಿ, ಎಲ್ಲಾ ಜಾತಿಯಲ್ಲಿರ್ತಕ್ಕಂಥ ಬಡವರನ್ನ ಗುರುತಿಸುವಂತ ಕೆಲಸ, ಎಲ್ಲಾ ಜಾತಿಯಲ್ಲಿರ್ತಕ್ಕಂಥ ಬಡವರು ಅನುಕೂಲ ಮಾಡುವಂತ ಕಾರ್ಯಕ್ರಮಗಳಿದು. ಕರೆಂಟ್ ಬಿಲ್ಲು ಎಲ್ಲಾರು ಎಲ್ಲಾ ಜಾತಿಯವರು ಕಟ್ತಾ ಇದ್ದಾರೆ. ಬಿಜೆಪಿ ಅವರು ಕೂಡ ಕರೆಂಟ್ ಬಿಲ್ ಫ್ರೀ, ದಳದವ್ರಿಗೂ ಕರೆಂಟ್ ಬಿಲ್ ಫ್ರೀ, ಕಾಂಗ್ರೆಸ್ ಅವರು ಕರೆಂಟ್ ಬಿಲ್ ಫ್ರೀ. ಇಲ್ಲಿ ಯಾವುದೇ ಪಕ್ಷ ಇಲ್ಲ. ಇವತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವ್ರು ಮಾತ್ರ ಓಡಾಡ್ತಾರ? ಎಲ್ಲಾ ಪಾರ್ಟಿಯವರು ಎಲ್ಲಾ ಪಕ್ಷದವ್ರು ಓಡಾಡ್ತಾರೆ, ಎಲ್ಲಾ ಜನರು ಓಡಾಡ್ತಾರೆ. ಇಲ್ಲಿ ಪಕ್ಷ ಇನ್ನೊಂದು ಯಾವುದು ಮತ್ತೊಂದಿಲ್ಲ. ಅದೇ ರೀತಿ ಇವತ್ತು ಅಕ್ಕಿ ಕೊಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಬಿ ಪಿ ಎಲ್ ಕುಟುಂಬಗಳಿಗೆ ಐದು ಕೆಜಿ ಅಕ್ಕಿ, ಒಂದ್ ಕೆ ಒಂದು ಐದು ಕೆಜಿ ಬದಲಾಗಿ ನೂರ ಎಪ್ಪತ್ನಾಲ್ಕು ರೂಪಾಯಿ ಕೊಡ್ತಾ ಇರುವಂತ ಕಾರ್ಯಕ್ರಮ ಅದು ಕೂಡ ಇವತ್ತು ಅನುಷ್ಠಾನ ಆಗಿದೆ. ಅದು ಕೂಡ ಯಾವುದೇ ಪಕ್ಷ ಆಗಿರುತ್ತೆ ಯಾವುದೂ ಇಲ್ಲ, ಎಲ್ಲ ಜನಗಳು ಕೂಡ ಕೊಡ್ತಾ ಇದ್ದೀವಿ. ಈ ರೀತಿಯಾಗಿ ಕಾರ್ಯಕ್ರಮಗಳನ್ನ ರೂಪಿಸಿ ಜನಸಾಮಾನ್ಯರಿಗೆ ತಲುಪಿಸುವಂತ ಕೆಲಸವನ್ನ, ವಿಶೇಷವಾಗಿ ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಕೊಂತಾ ಇದೀವಿ. ನಮ್ಮ ಪಕ್ಷ, ನಮ್ಮ ಪಕ್ಷದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಈ ರೀತಿಯಾಗಿ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು. ನಮ್ಮ ನಾಯಕರಾದ ರಾಮಲಿಂಗಾರೆಡ್ಡಿ ಅವರು ಅನುಷ್ಠಾನವನ್ನ ಫಸ್ಟ್ ಬಸ್ ಫ್ರೀ ಮಾಡಿದ್ದು ಯಾವಾಗ? ಸರ್ಕಾರ ಬಂದು ಎರಡು ತಿಂಗಳಿಗೆ ಅನುಷ್ಠಾನ ಆಗಬೇಕು. ಬಸ್ ಫ್ರೀ ಎಲ್ಲಾರು ಹೋಗ್ರಿ ಓಡೋಗ್ರಿ ಅಂತ ಹೇಳಿ ಯಾರಿಗೊಂದು ರೂಪಾಯಿ ತಗೊಳಂಗಿಲ್ಲ. ಅದು ಸರ್ಕಾರನೇ ಡಿಪಾರ್ಟ್ಮೆಂಟ್ ದುಡ್ಡು ಕೊಡ್ತಾರೆ. ಯಾಕೆ ಈ ಮಾತುಗಳೆಲ್ಲ ಹೇಳ್ತಾ ಇದೀವಿ ಅಂದ್ರೆ, ಜನರಿಗೆ ಸಿಕ್ಕಿದೆಯೋ ಇಲ್ಲೋ ಅಂತ ಗೊತ್ತಾಗಬೇಕು. ಸಿಕ್ಲಿಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳ ಮುಖಾಂತರ ಇಲ್ಲೇ ಅದನ್ನ ಪರಿಹಾರ ಮಾಡಬೇಕು ಅಂತೇಳಿ ನಾವು ಬಂದಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಹಾಕೊಂಡಿರೋದು ಅದಕ್ಕೋಸ್ಕರ. ಎಲ್ಲ ಮನೆ ಮನೆಗೂ ಕೂಡ, ಎಲ್ಲ ಊರಿಗೂ ಕೂಡ ಈ ಪಂಚಾಯತ್ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಆಟೋದಲ್ಲಿ, ಈ ತರ ನಮ್ಮ ಎಂ ಪಿ ಅವರು ಬರ್ತಾ ಇದಾರೆ, ಎಂ ಎಲ್ ಎಗಳು ಬರ್ತಾ ಇದಾರೆ, ಎಲ್ಲ ಅಧಿಕಾರಿಗಳು ಬರ್ತಾ ಇದಾರೆ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಅರ್ಜಿ ಮುಖಾಂತರ ತಗೊಂಬನ್ನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹ್ಯಾಂಡ್ ಬಿಲ್ ಕೊಟ್ಟಿದ್ದಾರೆ ಮನೆ ಮನೆಗೂ. ಯಾರ್ಯಾರ ಸಮಸ್ಯೆಗಳಿದೆ ಅದು ಬಂದು ಕೊಟ್ರೆ ಅದು ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿ. ಯಾರು ಕೂಡ ಮಾಡಲ್ಲ, ಓಟ್ ಹಾಕ್ಸ್ಕೊಂತಾರೆ, ಮನೆಗಳಲ್ಲಿ ಕೂತ್ಕೊಂತಾರೆ. ಅದಕ್ಕೆ ಪರಿಹಾರ ಕೊಡೋರು ಬೇಕಾ, ಸಾಮಾನ್ಯವಾಗಿ ಜನಸಾಮಾನ್ಯ ಜೊತೆ ಬೆರೆಯೋರು ಬೇಕಾ? ನಾನು ಹೇಳ್ತಾ ಇರೋ ಸತ್ಯನ ಇಲ್ಲ ಕರೆಕ್ಟ್ ಆಗಿ ಹೇಳಿ. ಇವತ್ತು ನಾವು ನೋಡಿದ್ವಿ ನಮ್ಮ ಈ ಒಂದು ವಿಧ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಈಗಿನ ಆಗಿನ ಮಾಜಿ ಮತ್ತು ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ನಿಂತಿದ್ರು, ಇಲ್ಲಿ ಲೋಕಸಭಾ ಸದಸ್ಯರಾಗಿ ಗೆದ್ದಿದ್ರು. ಆದ್ರೆ ಐದು ವರ್ಷದಲ್ಲಿ ಐದು ದಿನ ನಮ್ಮ ಇಡೀ ಲೋಕಸಭಾ ಕ್ಷೇತ್ರಕ್ಕೆ ಬಂದಿಲ್ಲ. ನಮ್ಮ ಆನೇಕಲ್ ಅಂತ ಅವ್ರ ಪತ್ತೇನೂ ಇಲ್ಲ. ಅಂತವ್ರೆಲ್ಲ ಓಟ್ ಹಾಕಿದ್ದಾರೆ. ಓಟ್ ಹಾಕಿದ್ಮೇಲೆ ಅವ್ರು ಋಣ ತೀರಿಸಬೇಕು, ಅದು ಜನಪ್ರತಿನಿಧಿಯ ಕರ್ತವ್ಯ. ಅದು ಎಂ ಎಲ್ ಎ ಅಲ್ಲ, ಎಂ ಪಿ ಅಲ್ಲ, ಪಂಚಾಯತಿ ಸದಸ್ಯರು ಕೂಡ ಸೇರಿ, ಪಂಚಾಯತಿ ಸದಸ್ಯರು ಕೂಡ ಸೇರಿ, ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಸೇರಿ, ಯಾವುದೇ ಜನಪ್ರತಿನಿಧಿಗಳು ಕೂಡ ಚುನಾವಣೆಯಲ್ಲಿ ಓಟ್ ಹಾಕಿ ಗೆದ್ದ ಮೇಲೆ ಆ ಜನಸಾಮಾನ್ಯರ ಒಂದು ಕಷ್ಟಗಳನ್ನ ಪರಿಶೀಲನೆ ಮಾಡಿ ಅವರಿಗೆ ಅನುಕೂಲ ಮಾಡುವಂಥದ್ದು ಜನಪ್ರತಿನಿಧಿಯ ಕರ್ತವ್ಯ. ಅದರ ಭಾಗವಾಗಿ ನಾವು ಪ್ರತಿ ಪಂಚಾಯತ್ ವ್ಯಾಪ್ತಿನಲ್ಲಿ ಇದು ಒಂದೇ ಕಾರ್ಯಕ್ರಮ ಅಲ್ಲ, ದಿನನಿತ್ಯ ನಾವು ಜನಗಳನ್ನ ನೋಡ್ತಾ ಇರ್ತೀವಿ, ದಿನನಿತ್ಯ ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾ ಇರ್ತೀವಿ, ದಿನನಿತ್ಯದ ಕೆಲಸ ನಮಗೆ. ಲೋಕಸಭಾ ಸದಸ್ಯರಂತೂ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಈಚೆ ಬಂದ್ರೆ ರಾತ್ರಿ ಒಂದು ಗಂಟೆ ಆಗ್ತದೆ. ಎಂಟು ವಿಧಾನಸಭಾ ಕ್ಷೇತ್ರಗಳು ಇರೋದು. ಕುಣಿಗಲ್ಲಲ್ಲಿದೆ, ಕುಣಿಗಲ್ಲು, ಮಾಗಡಿ, ರಾಮನಗರ, ಚನ್ನಪಟ್ಟಣ, ಕನಕಪುರ, R R Nagar, Bengaluru south, Anekal, ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಬೇಕು. ಆ ಒಂದು ಕೆಲಸವನ್ನ ಜನರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನಮ್ಮ ಕೈಲಾದಷ್ಟು ಕೂಡ ಅವ್ರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಈ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ. ಗೊತ್ತಾಯ್ತಲ್ಲ? ಇವತ್ತು ನಿಮ್ಗೆ ಅನುಕೂಲ ಆಗ್ಬೇಕು. ಬಡವರು ವಿಶೇಷ, ಪಾಪ ಬಡವರು ಎಷ್ಟೋ ಜನ ಮನೆಯಲ್ಲಿ ಇರ್ತಾರೆ, ಅವ್ರ ಸಮಸ್ಯೆಗಳು ಹೆಂಗೆ ಬಗೆಹರಿಸಬೇಕು ಅಂತ ಗೊತ್ತಿಲ್ಲ, ಯಾರ ಹತ್ರ ಹೋಗಿ ಕೇಳ್ಬೇಕು, ಏನಾಗ್ಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ನಮ್ಮ ಅಧಿಕಾರಿಗಳಂತೂ ಅವ್ರ ಹತ್ರ ಹೋಗೋದೇ ಇಲ್ಲ, ಯಾರು ಕೇಳೋದೇ ಇಲ್ಲ. ಅವ್ರು ಯಾರಾದ್ರೂ ಒಂಥರ ಮನೆಗಳ ಹತ್ರ ಓಡಾಡಬೇಕು, ಅಟ್ಲೀಸ್ಟ್ ಬೀದಿಗಳಿಗೆ ಹೋದಾಗ ಏನಾದ್ರು ಕೆಲಸ ಇದೆಯಮ್ಮ, ಏನಾದ್ರು ಆಗ್ಬೇಕಾ ಅಂತ ಕೇಳ್ಕೊಂಡು ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಎರಡು ದಿವಸ ಹೋದ್ರೆ ಸಾಕು. ಪಂಚಾಯತಿ ಪಿ ಡಿ ಒ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ರೆವಿನ್ಯೂ ಸೆಕ್ರೆಟರಿ ಇರ್ಬೋದು, revenue P D O P D ನಮ್ಮ ಪಂಚಾಯತಿ ಸೆಕ್ರೆಟರಿ ಇರ್ಬೋದು, ಇವರ ಒಂದು ಕೆಲಸಗಳನ್ನ ದಿನನಿತ್ಯ ಬೇಡ, ಅಟ್ಲೀಸ್ಟ್ ತಿಂಗಳಲ್ಲಿ ಎರಡು ದಿವಸ ಹೋದ್ರೆ ಯಾರು ನಮ್ಮ ಹತ್ರ ಬರೋದೇ ಇಲ್ಲ. ಯಾಕಂದ್ರೆ ಸಮಸ್ಯೆಗಳು ಅಲ್ಲಲ್ಲೇ ಬಗೆಹರಿತಾ ಇರ್ತವೆ. ಆ ರೀತಿಯಾಗಿ ಆಗ್ತಾ ಇಲ್ಲ. ಅವ್ರೇನಿದ್ರು ಕೂಡ ಆಫೀಸಲ್ಲಿ ಕುತ್ಕೊಳ್ಳೋದು, ಬೆಳಿಗ್ಗೆ ಬರೋದು, ಮತ್ತೆ ಸಾಯಂಕಾಲ ಮನೆಗೆ ಹೋಗೋದು. ಅವ್ರ ಡ್ಯೂಟಿ ಏನು, ಅವ್ರ ಕೆಲಸ ಏನಂತ ಅವ್ರಿಗೆ ಪರಿಜ್ಞಾನನೇ ಇಲ್ಲ ಕೆಲವರಿಗೆ. ಕೆಲವ್ರು ಮಾಡ್ತಾರೆ, ಪಾಪ ಇಲ್ಲ ಅಂತ ಹೇಳಂಗಿಲ್ಲ. ಕೆಲವರಂತೂ ಆಫೀಸ್ ಉಂಟು, ಮನೆ ಉಂಟು. ನಾವು ಪಿ ಡಿ ಆದ ತಕ್ಷಣಕ್ಕೆ ಮನೇಲೇ ಇರ್ಬೇಕು.
ನಾಗನಾಯಕನಹಳ್ಳಿನಲ್ಲಿ ಎಲ್ಲರ ಮನೆ ಹತ್ರ ನೀರು ಬರ್ತದೆ, ನಮ್ಮ ಮನೆ ಹತ್ರ ನೀರೇ ಬರಲ್ಲ ಸರ್. ಕಟ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಮನೆಗೆ ನೀರೇ ಬರಲ್ಲ.
ಯಾಕೆ ಕಟ್ ಮಾಡಿದ್ರು?
ಅವರು.
ಕೆಲವರೆಲ್ಲ ಅನೇಕರು ಈಗಾಗಲೇ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಅದರ ಪ್ರಕಾರ ಕೆಲವರು ಪಂಚಾಯಿತಿಯಿಂದ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಗಮನ ಹರಿಸಿದ್ದಾರೆ. ಇನ್ ಕೆಲವರು ಕಂದಾಯ ಇಲಾಖೆಯಿಂದ ಆಗ್ಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದಾರೆ. ಇನ್ ಕೆಲವರು ಬೆಸ್ಕಾಂ ಸಂಬಂಧಪಟ್ಟಂತೆ, ಕರೆಂಟ್ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಕೆಲವರು ನಮಗೆ ವೃದ್ಧಾಪ್ಯ ವೇತನ ಆರು ತಿಂಗಳಿಂದ ವರ್ಷದಿಂದ ಬರ್ತಾ ಇಲ್ಲ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಕೆಲವರು ಖಾತೆ ಆಗ್ಬೇಕು ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಕೆಲವರು ನೈಂಟಿ ಫೋರ್ ಸಿ ನಲ್ಲಿ ನನಗೆ ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಸೊ ಕೆಲವರು ದುರಸ್ತಿ ಆಗ್ಬೇಕು, ಆಕಾರ ಬಂದ ಪ್ರಕಾರ ದುರಸ್ತಿ ಆಗ್ಬೇಕು ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಸೊ ಇನ್ ಕೆಲವರು ರೇಷನ್ ಕಾರ್ಡ್ ಅಲ್ಲಿ ಹಣ ಬರ್ತಾ ಇಲ್ಲ, ನಮ್ಗೆ ರೇಷನ್ ಕಾರ್ಡ್ ಕೊಡಿ ಅಂತ ಕೆಲವರು ಕೇಳಿದ್ದಾರೆ, ಹೊಸದಾಗಿ ರೇಷನ್ ಕಾರ್ಡ್ ಕೊಡಿ ಅಂತ. ಇನ್ ಕೆಲವರು ಅನ್ನಭಾಗ್ಯ ದುಡ್ಡು ನಮಗ್ ಬರ್ತಾ ಇಲ್ಲ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಒಂದಷ್ಟು ಜನ ಮಹಿಳೆಯರು ನಮಗೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇಲ್ಲ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಇನ್ ಕೆಲವರು ಪಂಚಾಯಿತಿಯವರು ಸರಿಯಾಗಿ ಸ್ಯಾನಿಟರಿ ವ್ಯವಸ್ಥೆ ನೋಡ್ಕೋತಾ ಇಲ್ಲ, ಮನೆ ಬಿಲ್ಲು ಬರಬೇಕಾಗಿತ್ತು ಅದನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಒಂದಷ್ಟು ಜನ ಸೈಟ್ ಬೇಕು ಅಂತ ಕೊಟ್ಟಿದ್ದಾರೆ, ಒಂದಿಬ್ರು ಮನೆ ಬೇಕು ಅಂತ ಅರ್ಜಿ ಕೊಟ್ಟಿದ್ದಾರೆ. ಇನ್ನೊಂದಷ್ಟು ಜನ ಮಾಮೂಲಿ ರಸ್ತೆ ಆಗ್ಬೇಕು, ಚರಂಡಿ ಆಗ್ಬೇಕು ಅಂತೇಳಿ ಪಂಚಾಯತಿ ಕಡೆಯಿಂದ ಒಂದಷ್ಟು ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಇನ್ನೂ ಒಂದು ಐದಾರು ಅರ್ಜಿಗಳು ಇರಬೇಕು ಅಂತ ಕಾಣಿಸ್ತದೆ, ಎಲ್ಲ ಕೈ ಎತ್ತುತ್ತಾ ಅವ್ರೆ.
ಒಟ್ಟಾರೆ ಎಲ್ಲ ಅರ್ಜಿಗಳನ್ನ ಸಮುದಾಯ ಭವನ ಬೇಕು ಅಂತೇಳಿ ಕೇಳಿದ್ದಾರೆ. ಗ್ರಾಮಕ್ಕೆ ಡೈರಿ ನಿವೇಶನ ಹಳೆ ಊರಿಗೆ ಬೇಕು ಅಂತ ಕೇಳ್ತಾ ಇದ್ದಾರೆ. ವಿಧವಾ ವೇತನ, ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ ಅಂತ ತಿಳಿಸಿದ್ದಾರೆ. ಸಾರ್ವಜನಿಕರ ಹತ್ರ ಆಗ್ಬೇಕು, ಸಾರ್ವಜನಿಕರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೋಬೇಕು. ಆ ಸಾರ್ವಜನಿಕರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಒಂದು ಅತ್ಯುತ್ತಮವಾದಂತ ಆಡಳಿತ, ಒಂದು ಜನಸ್ನೇಹಿ ಆಡಳಿತವನ್ನ ಪಂಚಾಯಿತಿ ಮಟ್ಟದಿಂದ ಹಿಡಿದು ವಿಧಾನಸೌಧದವರೆಗೂ ಕೂಡ ಕೊಡಬೇಕು ಅಂತಕ್ಕಂತ ಒಂದು ಚಿಂತನೆಯನ್ನ ಇಟ್ಕೊಂಡು ಇವತ್ತು ಗ್ರಾಮ ಸಭೆಗಳನ್ನ ನಾವು ಜನಸಂಪರ್ಕ ಸಭೆಗಳನ್ನ ಮಾಡ್ತಾ ಇದ್ದೀವಿ. ತಾವೇನು ಅರ್ಜಿಗಳನ್ನ ಕೊಟ್ಟಿದ್ದೀರಿ, ಎಲ್ಲ ಅರ್ಜಿಗಳನ್ನ ಸಂಬಂಧಪಟ್ಟಂತ ಇಲಾಖೆಗಳ ಜೊತೆ ಚರ್ಚೆ ಮಾಡಿ ಹಂತ ಹಂತವಾಗಿ ಯಾವ್ಯಾವುದು ಬಗೆಹರಿಸಲಿಕ್ಕೆ ಸಾಧ್ಯ, ಬಹುತೇಕ ಸಮಸ್ಯೆಗಳನ್ನ ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೇ ಬಗೆಹರಿಸುವಂತ ಸೊ ಅಧಿಕಾರಿಗಳಿಗೆ ಈಗಾಗಲೇ ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಟ್ಟಿದ್ದೇನೆ. ಕೆಲವು ಅಧಿಕಾರಿಗಳು, ಬಹುತೇಕ ಅಧಿಕಾರಿಗಳು ಬಂದಿದ್ದಾರೆ, ಕೆಲವರು ಬರಲಿಲ್ಲ. ಚುನಾವಣೆ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಯಾರ ಅಧಿಕಾರಿಗಳು ನೇಮಕ ಆಗಿದ್ದಾರೆ ಅವರನ್ನು ಹೊರತುಪಡಿಸಿ ಉಳಿದವರೆಲ್ಲ ಇಲ್ಲಿದ್ದಾರೆ. ಸೊ ಒಟ್ಟಾರೆ ನಮ್ಮ ಉದ್ದೇಶ ಸರ್ಕಾರದ ಕಾರ್ಯಕ್ರಮಗಳೇನಿದೆ ಆ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ, ಅದನ್ನ ಅನುಷ್ಠಾನ ಆಗ್ಲಿಕ್ಕೆ ಏನ್ ಮಾಡ್ಬೇಕು, ಜನರ ಬೇಡಿಕೆ ಏನಿದೆ ಅದಕ್ಕೆ ಸ್ಪಂದಿಸಬೇಕು. ಸೊ ಈ ರೀತಿ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಸ್ವಚ್ಛ, ಬುದ್ಧಿವಂತ, ದಕ್ಷ ಆಡಳಿತವನ್ನ ಆನೇಕಲ್ ತಾಲೂಕಿನಲ್ಲಿ ಕೊಡಬೇಕು. ಇವತ್ತು ಏನು ನೀವು ಅರ್ಜಿಗಳು ಕೊಟ್ಟಿದ್ದೀರಿ, ಖಂಡಿತ ಅದನ್ನ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ತೇವೆ. ಅದರ ಜೊತೆಗೆ ನಮ್ಮ ಜವಾಬ್ದಾರಿ ಕೂಡ ಇದೆ ಈ ಭಾಗದ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥದ್ದು, ಈ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನ ಕೊಡ್ತಕ್ಕಂಥದ್ದು. ಈ ಭಾಗ ರಾಜ್ಯದ ಗಡಿ ಪ್ರದೇಶದಲ್ಲಿದ್ರೂ ಕೂಡ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನು ಹೊಂದಿರತಕ್ಕಂಥ ಒಂದು ಪ್ರದೇಶ. ಸೊ ಇಲ್ಲಿಗೆ ಬೇಕಾದಂತ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ. ಈಗಾಗಲೇ ಮಾನ್ಯ ಶಾಸಕರು ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ತಮ್ಮ ಆಶೀರ್ವಾದದಿಂದ ಶಿವಣ್ಣವ್ರನ್ನ ಮೂರನೇ ಬಾರಿ ಆಯ್ಕೆ ಮಾಡಿ ಕಳ್ಸಿಕೊಟ್ಟ ಮೇಲೆ ನಾವು ಏನೇನು ಕ್ರಮಗಳನ್ನ ತೆಗೆದುಕೊಳ್ತಾ ಇದೀವಿ, ಸಾಕಷ್ಟು ರಸ್ತೆ ಅಭಿವೃದ್ಧಿಗೆ ಹಣವನ್ನ ಕೊಡುವಂತಹ ಪ್ರಯತ್ನ ಕೂಡ ಇವತ್ತು ನಾವು ಪಟ್ಟಿಗಳನ್ನ ಮಾಡ್ತಾ ಇದ್ದೇವೆ. ಸುಮಾರು ಒಂದು ನೂರೈವತ್ತು ಕೋಟಿಗೂ ಹೆಚ್ಚು ಹಣವನ್ನ ಈ ವರ್ಷದಲ್ಲಿ ರಸ್ತೆ ಅಭಿವೃದ್ಧಿಗೋಸ್ಕರ ಈಗಾಗಲೇ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಟೆಂಡರ್ ಕರೆದು ಕಾಮಗಾರಿಗಳನ್ನ ಮುಂದಿನ ಒಂದೆರಡು ತಿಂಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಅದು ಸಾಕಷ್ಟು ಪಟ್ಟಿಗಳಿದೆ. ಕೆಲವರು ಏನ್ ಹೇಳ್ತಾರೆ ಅಂದ್ರೆ ನಮ್ಮ ನಮ್ಮ ಊರು ಮುಖ್ಯ, ನಮ್ಮೂರು ಮುಖ್ಯ, ನಮ್ಮೂರು ಮುಖ್ಯ ಅಂತ. ನಮ್ಗೆ ಎಲ್ಲ ಊರು ಮುಖ್ಯ. ನಮ್ಗೆ ಈ ಊರು ಮುಖ್ಯ, ಆ ಊರು ಕೊನೆಯಲ್ಲಿದೆ, ಈ ಊರು ಮಧ್ಯದಲ್ಲಿದೆ, ಈ ಊರು ಊರು ಬಾಗಿಲಲ್ಲಿದೆ ಅಂತ ಹೇಳಿ ಮಾಡಂತದ್ದಲ್ಲ. ಎಲ್ಲ ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಬರಪೀಡಿತ ತಾಲೂಕು, ಬರಪೀಡಿತ ಪ್ರದೇಶ, ಬರ ಇರೋದ್ರಿಂದ ಕುಡಿಯೋ ನೀರಿನ ಸಮಸ್ಯೆಯನ್ನ ನಾವೆಲ್ಲ ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಮುಂದಿನ ದಿನಗಳಲ್ಲೂ ಕೂಡ ಎದುರಿಸ್ತೇವೆ. ಸೊ ಅದಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಚ್ಚರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನ ಎಲ್ಲ ಕಡೆ ಯಾವುದೇ ಸಮಸ್ಯೆಗಳು ಬರದೇ ಇರೋ ರೀತಿ ನೋಡ್ಬೇಕು ಅಂತೇಳಿ ಪಂಚಾಯಿತಿಯಿಂದ ತಾಲೂಕು ಆಡಳಿತಕ್ಕೂ ಕೂಡ ಸೂಚನೆಗಳನ್ನ ನಾನು ಮತ್ತು ಶಾಸಕರು ಕೊಟ್ಟಿದ್ದೇವೆ. ಹಿಂದೆ ನಾವು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ, ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಾವು ಒಂದು ಯೋಜನೆಯನ್ನ ಕೈಗೆತ್ಕೊಂಡಿದ್ವಿ. ಆನೇಕಲ್ ತಾಲೂಕಿನಲ್ಲಿ ಸಾವಿರ ಸಾವಿರದ ಇನ್ನೂರು ಅಡಿ ಬೋರ್ವೆಲ್ ಹಾಕ್ಬೇಕಾಗಿತ್ತು, ಸಾವಿರದ ಇನ್ನೂರು ಅಡಿ ಕೊರಿಬೇಕಾಗಿತ್ತು, ನೀರು ಇರ್ತಿರ್ಲಿಲ್ಲ, ಬೀಳ್ತಾ ಇರ್ಲಿಲ್ಲ ಬೋರ್ವೆಲ್ಗಳು, ಅಂತರ್ಜಲ ಹಾಳಾಗೋಗಿತ್ತು, ಒಳಗಡೆ ಹೊರಟೋಗಿತ್ತು, ಪಾತಾಳಕ್ಕೆ ಇಳಿದಿತ್ತು. ಆ ಸಂದರ್ಭದಲ್ಲಿ ಕೆರೆ ತುಂಬಿಸೋ ಯೋಜನೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಕೆಲವರೆಲ್ಲ ಅಸಡ್ಡೆ ಮಾತಾಡ್ತಾ ಇದ್ರು, ಎಲ್ಲ ಆಯ್ತದೆ, ಹೆಂಗ್ ಬರ್ತದೆ, ಏನ್ ಮಾಡ್ತಾರೆ ಅಂತ ಹೇಳಿ. ಇವತ್ತು ಆನೇಕಲ್ ತಾಲೂಕಿನ ಎಪ್ಪತ್ತ ಒಂಬತ್ತು ಕೆರೆಗಳನ್ನ ತುಂಬಿಸುವಂತ ಯೋಜನೆ ಅನುಷ್ಠಾನ ಆಗಿದೆ. ಎಲ್ಲಾ ಕೆರೆಗಳು ತುಂಬ್ತಾ ತುಂಬ್ತಾ ಇದೆ. ಎಲ್ಲಾ ಕೆರೆಗಳು ತುಂಬಿರೋದ್ರಿಂದ ನಿಮಗೆ ಬರ ಇದ್ರೂ ಕೂಡ ನೀರಿನ ಸಮಸ್ಯೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಅಂತರ್ಜಲ ಪದೇ ಪದೇ ದಿನೇ ದಿನೇ ಹೆಚ್ಚುತ್ತಾ ಇದೆ. ನಮ್ಮ ಗುರಿ ಸಾವಿರದ ಇನ್ನೂರು ಅಡಿ ಇರುವಂತ ಅಂತರ್ಜಲ ಮುಂದಿನ ದಿನಗಳಲ್ಲಿ ಮುನ್ನೂರು ಅಡಿ ನಾನ್ನೂರು ಅಡಿಗೆ ಬಂದು ನಿಲ್ಲಬೇಕು ಅಂತಕ್ಕಂಥ ಒಂದು ಗುರಿಯನ್ನ ಇಟ್ಕೊಂಡು ನಾವು ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಆ ಕೆಲಸ ಅವತ್ತು ಅನುಷ್ಠಾನ ಆಗಿ ಅದು ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇದೆ. ಒಂದಷ್ಟು ಸಮಸ್ಯೆಗಳು ಕೂಡ ಇದೆ. ಇವತ್ತು ಹಳ್ಳಿಗಳು ಹೋಗಿ ನಗರಗಳಾಗಿ, ಪಟ್ಟಣಗಳಾಗಿ ಬದಲಾವಣೆ ಆಗ್ತಾ ಇದೆ. ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ಬರ್ತಾ ಇದೆ, ಕೈಗಾರಿಕಾ ಪ್ರದೇಶ ಹೆಚ್ಚಿಗೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಆ ಕೆರೆಗಳನ್ನ ಕಲುಷಿತ ಮಾಡ್ತಕ್ಕಂತ ಒಂದು ಕೆಲಸ ಇವತ್ತು ಕೆಲವರಿಂದ ನಡೀತಾ ಇದೆ. ಎಲ್ಲರೂ ಕೂಡ ಯು ಜಿ ಡಿ ನೀರನ್ನ, ಒಳಚರಂಡಿ ನೀರನ್ನ, ಕೈಗಾರಿಕಾ ನೀರನ್ನ ಕೆರೆಗಳಿಗೆ ಎತ್ಕೊಂಡು ಹೋಗ್ಬಿಡ್ತಾ ಇದೆ. ಅದನ್ನ ತಡಿಬೇಕಾದಂತ ದೊಡ್ಡ ಸವಾಲು ನನ್ನ ಮೇಲೆ ಮತ್ತು ಶಾಸಕರ ಮೇಲೆ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ನಿಷ್ಠುರ ಆದ್ರೂ ಚಿಂತೆ ಇಲ್ಲ ಅಂತ ಹೇಳಿ ಕಠಿಣವಾದಂತಹ ನಿರ್ಧಾರವನ್ನ ನಾವು ತೆಗೆದುಕೊಳ್ಬೇಕಾಗ್ತದೆ, ಅದನ್ನ ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಯಾಕೆ ಅಂತಂದ್ರೆ ಪರಿಸರ ಉಳಿಸ್ಬೇಕಾಗ್ತದೆ, ಅಂತರ್ಜಲ ಗುಣಮಟ್ಟವನ್ನ ಕಾಪಾಡ್ಬೇಕಾಗ್ತದೆ, ನಮ್ಮ ಜನರ ಆರೋಗ್ಯ ಬಹಳ ಮುಖ್ಯ ಆಗ್ತದೆ. ಆ ಆರೋಗ್ಯದ ದೃಷ್ಟಿಯಿಂದ ಇಂಥ ಒಂದು ಕೆಲವೊಂದು ತೀರ್ಮಾನಗಳಲ್ಲಿ ನಾವು ನಿಮ್ಮ ಸಹಕಾರವನ್ನು ಕೂಡ ನಾವು ಕೇಳ್ತೇವೆ. ನೀವು ಕೂಡ ಸಹಕಾರ ಕೊಡ್ಬೇಕು. ಕೆಲವರಿಗೆ ಅದರಿಂದ ಅನಾನುಕೂಲ ಆಗ್ಬೋದು, ಕೆಲವರಿಗೆ ಅನುಕೂಲ ಆಗ್ಬೋದು, ಆಗದೆ ಇರ್ಬೋದು. ಆದ್ರೆ ಮುಂದಿನ ಭವಿಷ್ಯ ಎಲ್ರಿಗೂ ಕೂಡ ಚೆನ್ನಾಗಿರ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಆ ರೀತಿಯ ಕ್ರಮಗಳನ್ನ, ಚಿಂತನೆಯನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲಿಂದ ನೀರು ಕೊಟ್ಟರು ಬೆಂಗಳೂರಿಗೆ ನೀರಿಲ್ಲ ಅಂತ ಹೇಳಿ ಈಗಾಗಲೇ ಆದೇಶ ಮಾಡಿದ್ದಾರೆ. ಸುಮಾರು ಐವತ್ತ ಎರಡು ಎಂ ಎಲ್ ಡಿ ನೀರನ್ನ ನಿಮ್ಮ ತಾಲೂಕಿಗೆ ಪ್ರತಿನಿತ್ಯ ಕೊಡ್ಲಿಕ್ಕೆ ಆದೇಶ ಮಾಡಿ ಸುಮಾರು ಅರ್ಧ ಮುಕ್ಕಾಲು ಟಿ ಎಂ ಸಿ ನೀರು ನಿಮ್ಮ ತಾಲೂಕಿಗೆ, ಆನೇಕಲ್ ತಾಲೂಕಿಗೆ ಕೊಡಬೇಕು ಅಂತೇಳಿ ಸರ್ಕಾರಿ ಆದೇಶವನ್ನ ಮಾಡಿ ಸುಮಾರು ಏಳ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಎಲ್ಲ ಹಳ್ಳಿಗಳಿಗೆ, ಆನೇಕಲ್ ತಾಲೂಕಿನ ಇನ್ನೂರ ಎಂಬತ್ತೆಂಟು ಹಳ್ಳಿಗಳೇನು ಬರುತ್ತೆ, ಇನ್ನೂರ ಎಂಬತ್ತೆಂಟು ಹಳ್ಳಿಗಳಿಗೂ ಕೂಡ ಕಾವೇರಿ ನೀರನ್ನ ಕೊಡ್ತಕ್ಕಂತ ಒಂದು ವ್ಯವಸ್ಥೆಗೆ ಮಂಜೂರಾತಿಯನ್ನ ಸರ್ಕಾರ ಮಾಡಿದೆ. ಆ ಕೆಲಸ ಇವತ್ತು ನಾವು ಏನು ಚುನಾವಣಾ ಸಂದರ್ಭದಲ್ಲಿ ನಿಮ್ಗೆ ನಾವು ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ಮುಖಂಡರು ಬಂದು ಹೇಳಿ, ನಾವು ಸರ್ಕಾರ ಬಂದ್ರೆ ಮುಂದಕ್ಕೆ ನಮ್ಮನ್ನ ಗೆಲ್ಸಿದ್ರೆ ನಿಮ್ಗೆ ನಾವು ನೀರು ಕೊಡ್ತೀವಿ ಅಂತ ಹೇಳಿ. ಇವತ್ತು ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ರಿಂದ ನಾವು ವೇಗವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳು ಟೆಂಡರ್ ಅನ್ನ ಹತ್ತು ಹದಿನೈದನೇ ತಾರೀಕು ಒಳಗಡೆ ಟೆಂಡರ್ ಕರೀತಾರೆ. ಅದಾದ್ಮೇಲೆ ಕಾಮಗಾರಿ ಒಂದೆರಡು ಮೂರು ತಿಂಗಳಾದ್ಮೇಲೆ ಕಾಮಗಾರಿ ಕೂಡ ಪ್ರಾರಂಭ ಆಗುತ್ತೆ. ಸೊ ಇದು ಆನೇಕಲ್ನ ಚಿತ್ರಣವನ್ನ ಬದಲಾಯಿಸ್ತದೆ. ನೀವೇನ್ ಅನ್ಕೊಂಡಿದ್ದೀರಿ, ಏನೋ ನಮ್ಮ ಮನೆಗೆ ನೀರು, ಬೋರ್ವೆಲ್ ನೀರು ಬಂತು, ಕಾವೇರಿ ನೀರು ಬರ್ತದೆ ಅಂತ. ನೀವ್ ಹಂಗ ಅನ್ಕೊಂಡ್ರೆ ಕಾವೇರಿ ನೀರು, ನೀವು ಕಾವೇರಿ ನೀರು ಬತ್ತೈತೆ ಅಂತ ಅಂತಂದ್ರೆ ಒಟ್ಟಾರೆ ಆನೇಕಲ್ನ ವಸ್ತುಸ್ಥಿತಿ. ಇವತ್ತು ಸೈಟ್ ಬೆಲೆ ಇರೋರು ಎರಡ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಇರೋರು ಕಾವೇರಿ ನೀರು ಬತ್ತೈತೆ ಅಂದಿದ ತಕ್ಷಣ ಎರಡೂವರೆ ಸಾವಿರ ಹೇಳಕ್ ಶುರು ಮಾಡ್ತಾರೆ. ಒಳ್ಳೆ ರಸ್ತೆ ಆಗ್ತೈತೆ ಅಂದಿದ ತಕ್ಷಣ ಇನ್ನ ಐನೂರು ರೂಪಾಯಿ ಜಾಸ್ತಿ ಆಗ್ತಾರೆ. ಆನೇಕಲ್ಗೆ ಮೆಟ್ರೋ ಬತ್ತೈತೆ ಅಂತ ಅಂದ್ರೆ ಇನ್ನ ಐನೂರು ರೂಪಾಯಿ ಜಾಸ್ತಿ ಹೇಳ್ತಾರೆ. ಏನ್ ಹೇಳಿ, ಆನೇಕಲ್ಗೆ ಮೆಟ್ರೋ ಬಿಜೆಪಿಯವರು, ನಾನು ಉಪಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಶಿವಣ್ಣವರು ನಾನು ಒಂದು ಆದೇಶ ಮಾಡಿಸಿದ್ವಿ, ಇದಕ್ಕೆ ಎಸ್ಟಿಮೇಟ್ ಮಾಡಬೇಕು, ಮಂಜೂರಾತಿಗೆ ಇದು ಡಿ ಪಿ ಆರ್ ಮಾಡಿ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ. ಆವಾಗ ಬೆಂಗಳೂರಿನ ಸಂಸತ್ ಸದಸ್ಯರೊಬ್ರು, ಎಂ ಪಿ ಒಬ್ರು, ಬೆಂಗಳೂರಿಗೆ ಇಲ್ಲ ಆನೇಕಲ್ಗೆ ಹೆಂಗ್ ಕೊಡಕ್ಕಾಗ್ತದೆ, ಹೊರಗಡೆ ಹೆಂಗ್ ಕೊಡಕ್ಕಾಗ್ತದೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ.
ಬೆಂಗಳೂರಿಗೆ ಇಲ್ಲ ಅಲ್ಲ, ಬೆಂಗಳೂರಿನ ಭಾಗ ಆನೇಕಲ್ ತಾಲೂಕು. ಆನೇಕಲ್ಗೆ ಕೊಡ್ ಪಡಿಬೇಕಾದಂತದ್ದು ನಮ್ಮ ಹಕ್ಕು. ಆ ಹಕ್ಕನ್ನ ನಾವು ಕೇಳ್ತಾ ಇದ್ದೇವೆ ಹೊರತು ಅವ್ರ ಹತ್ರ ಯಾರ ಹತ್ರನೂ ಭಿಕ್ಷೆ ಕೇಳ್ತಾ ಇಲ್ಲ. ನಾವ್ ಯಾರಿಗೂ ವಿರೋಧ ಅಲ್ಲ, ಆದ್ರೆ ನಮ್ಮ ನಮ್ಮೂರಿಗೂ ಕೂಡ ಎಲ್ಲ ಮೂಲಭೂತ ಸೌಕರ್ಯಗಳು ಬೇಕಾಗ್ತದೆ. ಕೈಗಾರಿಕಾ ಪ್ರದೇಶ ಇದೆ, ಬಡಾವಣೆಗಳಿದೆ, ಇಲ್ಲಿಂದ ಹೋಗಿ ಬೆಂಗಳೂರಿಗೆ ಕೆಲಸ ಮಾಡ್ತಾ ಇದ್ದಾರೆ, ಬೆಂಗಳೂರಿಗೆ ಆದಾಯ ಇಲ್ಲಿಂದ ಜಾಸ್ತಿ ಆಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಆನೇಕಲ್ಗೆ ಮೆಟ್ರೋ ಕೊಡೋದ್ರಲ್ಲಿ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ನಿಮ್ ಸರ್ಕಾರ ಇದ್ದಾಗ ಅದನ್ನ ಚಿಂತನೆ ಮಾಡ್ಲಿಕ್ಕೆ ನೀವು ಸಾಧ್ಯ ಆಗ್ಲಿಲ್ಲ. ನಾವು ಅದನ್ನ ಚಿಂತನೆ ಮಾಡಿದೀವಿ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡಿದೀವಿ. ಇದು ಯಶಸ್ಸಾಗ್ತಾ ಇದೆ. ಅದರಿಂದ ನಿಮ್ಗೆ ಹೊಟ್ಟೆ ಉರಿ ಇತ್ತು ಅಂತ ಅಂದ್ರೆ ಅದನ್ನ ನಾವು ತಡಿಲಿಕ್ಕೆ ಆಗ್ಲಿ ಅಥವಾ ನಿಮ್ಮ ವಿರೋಧಕ್ಕೆ ನಾವು ಸೊಪ್ಪಾಗ್ತೀವಿ ಅಂತಕ್ಕಂಥದ್ದು ಕೂಡ ಬೇಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನಾದ್ರೂ ಹೇಳ್ತಾ, ನಮ್ಮ ಗುರಿ ಈ ಆನೇಕಲ್ ತಾಲೂಕನ್ನ, ಈ ಕ್ಷೇತ್ರವನ್ನ ಈ ರಾಜ್ಯದಲ್ಲಿ ಅತ್ಯುತ್ತಮವಾದಂತ ಸರ್ಕಾರ ಆಡಳಿತವನ್ನ ಕೊಡ್ತಕ್ಕಂಥ ಐದು ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಶಿವಣ್ಣ ಅವರು ಹೇಳಿದ್ದಾರೆ. ನಾವೆಲ್ಲರಿಗೂ ಕೂಡ ಹಣ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಎಲ್ರಿಗೂ ಕೂಡ ಯಾರ್ಯಾರು ಕಾರ್ಡ್ ಇದೆ, ಎ ಪಿ ಎಲ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ, ಅಂತ್ಯೋದಯ ಕಾರ್ಡ್ ಇದೆ. ನಿಮ್ ತಾಲೂಕಿನಲ್ಲಿ ಒಂದು ಲಕ್ಷದ ಆರು ಸಾವಿರ ಕುಟುಂಬಗಳಿದೆ. ಒಂದು ಲಕ್ಷದ ಆರು ಸಾವಿರ ಕುಟುಂಬಗಳಿಗೆ ಈಗಾಗಲೇ ನಾವು ತೊಂಬತ್ತು ಸಾವಿರ ಕುಟುಂಬಗಳಿಗೆ ನಾವು ಹಣವನ್ನ ಪಾವತಿ ಮಾಡ್ತಾ ಇದ್ವಿ. ಇನ್ನೂ ಒಂದು ಹತ್ತನ್ನೆರಡು ಸಾವಿರ ಜನಕ್ಕೆ ಕುಟುಂಬಗಳಿಗೆ ಹಣ ಪಾವತಿ ಮಾಡ್ಬೇಕು. ಈಗ ನಮ್ಮವರೆಲ್ಲ ಅಲ್ಲಿ ಎಂಟ್ರಿ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮ್ದು ಆಧಾರಲ್ಲಿ ಒಂಥರ ಹೆಸರಿದೆ, ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕದಲ್ಲಿ ಒಂಥರ ಹೆಸರಿದೆ, ಇನ್ನೊಂದು ಮೂರ್ ಮೂರು ಅಕೌಂಟ್ ನಾಲ್ಕ್ ನಾಲ್ಕು ಅಕೌಂಟ್ ಇಟ್ಕೊಂಡಿದ್ದೀರಿ. ಯಾವ ಅಕೌಂಟ್ಗೆ ಯಾರು ಎಲ್ಲಿ ಲಿಂಕ್ ಮಾಡಿದಿರಿ ಅಂತ ಗೊತ್ತಿಲ್ಲ, ಯಾವ ಅಕೌಂಟ್ ಏನು ದುಡ್ಡು ಬರ್ತಾ ಅಂತ ಗೊತ್ತಿಲ್ಲ. ಕೆಲವರು ದುಡ್ಡು ಬಂದೈತೆ, ನಾಲ್ಕ್ ನಾಲ್ಕು ತಿಂಗಳು ಮೂರ್ ಮೂರ್ ತಿಂಗಳು ದುಡ್ಡು ಬಂದೈತೆ, ಅದನ್ನ ಹೋಗಿ ತಗೊಂಡೇ ಇಲ್ಲ. ಕಾರಣ ಏನು ಅಂತಂದ್ರೆ ನೀವು ಯಾವ್ದೋ ಅಕೌಂಟ್ ನೋಡ್ತಾ ಇದ್ದೀರಿ, ಇಲ್ಲಿ ಬಂದು ದುಡ್ಡು ದುಡ್ಡು ತಲುಪಿಟ್ಟಿದೆ. ಇನ್ ಕೆಲವರು ಅರ್ಜಿ ಹಾಕಕ್ ಹೋಗ್ತಾ ಇದ್ದೀರಿ, ಅರ್ಜಿ ಅಕ್ಸೆಪ್ಟ್ ಆಗ್ತಾ ಇಲ್ಲ. ಯಾಕೆ ಅಂತ ಅಂತ ಅಂದ್ರೆ ಸರಿಯಾದಂತ ಸಂಪೂರ್ಣವಾದಂತ ಮಾಹಿತಿಗಳನ್ನ ಕೊಡ್ತಾ ಇಲ್ಲ. ಅಲ್ಲಿ ಮನೆ ಯಜಮಾನಿ ಯಾರು ಅಂತ ಅಂದ್ರೆ ನೀವ್ ಯಾರೋ ಇನ್ಯಾರೋ ಹೆಸರು ಹೇಳಕ್ ಹೋಯ್ತೀರಿ, ಇನ್ನೇನೋ ಮಾಡ್ತೀರಿ. ಸೊ ಈ ರೀತಿಯ ಗೊಂದಲಗಳು ಕೆಲವು ಇದ್ರಲ್ಲಿರೋದ್ರಿಂದ ಇಂಥ ಸಮಸ್ಯೆಗಳಿಂದ ಹಣ ಬರ್ತಾ ಇವೆ ಹೊರತು ನಾವು ಪಕ್ಷವನ್ನಾಗ್ಲಿ ಜಾತಿಯನ್ನಾಗ್ಲಿ ಧರ್ಮವನ್ನಾಗ್ಲಿ ವಿಂಗಡಣೆ ಮಾಡಿ ನಾವು ಕೊಡ್ತಾ ಇಲ್ಲ. ಇರ್ತಕ್ಕಂಥ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಕುಟುಂಬಗಳಿಗೂ ಕೂಡ ಗಣನೆಗೆ ತೆಗೆದುಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತ ನಾಲ್ಕೂವರೆ ಲಕ್ಷ ಕುಟುಂಬಗಳಿಗೆ ಇವತ್ತು ಹಣ ತಲುಪ್ತಾ ಇದೆ. ನಿಮ್ ತಾಲೂಕಲ್ಲೂ ಕೂಡ, ನಿಮ್ ಪಂಚಾಯತಿನಲ್ಲೂ ಕೂಡ ಸುಮಾರು ಎರಡ್ ಸಾವಿರ ಕುಟುಂಬಗಳಿಗೆ ಹಣ ತಲುಪ್ತಾ ಇದೆ. ಇನ್ನೊಂದು ನೂರ ಕುಟುಂಬಕ್ಕೂ ನೂರ ಹನ್ನೊಂದು ಕುಟುಂಬಗಳಿಗೆ ಹಣ ತಲುಪಬೇಕು. ಇದನ್ನ ನಾನು ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳಿಗೆ ಮನವಿ ಮಾಡ್ತೀನಿ.
ಜನಸ್ಪಂದನ ಕಾರ್ಯಕ್ರಮಕ್ಕೆ ಏನು ನಮ್ಮ ಶಾಸಕರು ಹಾಗೂ ಸದ್ ಸಂಸದರು ಬಂದಿದ್ದರು. ಏನು ಈ ಗೃಹಲಕ್ಷ್ಮಿ ಯೋಜನೆ ಏನಿದೆ ಜನಕ್ಕೆ ತಲುಪ್ತಾ ಇಲ್ಲ ಅಂದ್ಬಿಟ್ಟು ಎಲ್ಲ ಕಂಪ್ಲೇಂಟ್ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ಆನೇಕಲ್ ತಾಲೂಕು ಅದು ಮರಸೂರು ಪಂಚಾಯತಿನಲ್ಲಿ ಯಾಕಾರ ಬಂದದ್ದು ಪ್ರಾಬ್ಲಮ್ ಇತ್ತು. ಎಲ್ಲ ಸಮಸ್ಯೆಗಳು ಹೇಳ್ಕೊಂಡಿದ್ದೇವೆ, ಎಲ್ಲ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಒಂದು ಗೃಹಲಕ್ಷ್ಮಿ ಯೋಜನೆದು ಈಗ ನನಗೆ ಲಾಸ್ಟ್ ಟೈಮ್ ಮೀಟಿಂಗ್ ಮಾಡಿದಾಗ ಸಾವಿರದ ಐನೂರು ಜನ ಬಂದಿದ್ದರು, ಸಾವಿರದ ಐನೂರು ಮನೆಗಳು. ಆಮೇಲೆ ಇನ್ನೊಂದು ಸರ್ತಿ ಪಂಚಾಯತಿಯಲ್ಲಿ ಮೊನ್ನೆ ಎಲ್ಲ ಒಂದು ಮೂರು ದಿವಸ ಪಂಚಾಯತಿಯಲ್ಲಿ ಗೃಹಲಕ್ಷ್ಮಿದು ಏನಾದರೂ ಇದ್ದರೆ ಸಾಲ್ವ್ ಮಾಡ್ಕೊಳ್ರಿ ಅಂತ ಹೇಳಿದರು. ಆವಾಗ ಒಂದಷ್ಟು ಜನ ಬಂದರು. ಈಗ ಸದ್ಯಕ್ಕೆ ನೂರ ಇಪ್ಪತ್ನಾಲ್ಕು ಮನೆಗಳಿದೆ ಇನ್ನು ಬಾಕಿ. ಇನ್ನೊಂದು ಮುಂದಿನ ದಿನಗಳಲ್ಲಿ ಇನ್ನೊಂದು ಒಂದು ತಿಂಗಳು ಟೈಮ್ ಕೊಟ್ಟರೆ ಆ ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಒಂದು ಐವತ್ತು ಅರವತ್ತು ಆಗೋದು. ಮಿಕ್ಕಿದ್ದು ನಾನೇ ಹೋಗಿ ಅವ್ರ ಮನೆಗಳ ಹತ್ರ ಹೋಗಿ ಯಾರ್ಯಾರಿಗೆ ಬರಲಿಲ್ಲ ಅದನ್ನೆಲ್ಲ ಕೇಳಿಕೊಂಡು ನಾನೇ ಅವ್ರ ಮನೆಗಳ ಹತ್ರ ಹೋಗಿ ನಾನು ಅದನ್ನ ಸರಿಪಡಿಸೋ ವ್ಯವಸ್ಥೆ ಮಾಡುತ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಅದು ಮಾಡಿಕೊಡ್ತೇನೆ. ಯಾಕಂದರೆ ಪ್ರಾಬ್ಲಮ್ ಏನಂದರೆ ಈಗ ಅಕೌಂಟ್ಗಳು ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ನಾಲ್ಕೈದು ಅಕೌಂಟ್ ಮಾಡಿರ್ತಾರೆ, ಅದೊಂದು ಪ್ರಾಬ್ಲಮ್ ಇದೆ. ಆಧಾರ್ ಕಾರ್ಡ್ಗೆ ಒಂದು ನಂಬರ್ ಕೊಟ್ಟಿರ್ತಾರೆ, ಅಕೌಂಟ್ಗೆ ಒಂದು ನಂಬರ್ ಕೊಟ್ಟಿರ್ತಾರೆ. ಇಂಥ ಪ್ರಾಬ್ಲಮ್ಗಳಿದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಮನೆಯಲ್ಲಿ ಯಾರು ಮಕ್ಕಳಿರ್ತಾರೆ ಅವರು ಈಗ ನಮ್ಮ ಮನೆದೇ ನಮ್ಮ ತಾಯಿದೇ ನಮ್ಮದೇ ಆಗಲಿಲ್ಲ ಗೃಹಲಕ್ಷ್ಮಿ. ನಮ್ಮ ತಾಯಿ ನಮ್ಮ ಮೇಲೇ ಗಲಾಟೆ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಮಾಡಿಸ್ಕೊಡ್ತೀಯ ನಮಗೆ ಮಾಡಿಕೊಡಿಲ್ಲ ಅಂತ. ನಮ್ಮದು ಪ್ರಾಬ್ಲಮ್ ಇದೆ, ನಂಬರ್ಗಳು ಚೇಂಜ್ ಆಗಿದೆ, ಈ ಥರ ಪ್ರಾಬ್ಲಮ್ಗಳಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಜನಗಳು ಆತಂಕ ಪಡೋಕ್ಕೆ ಬೇಕಾಗಿಲ್ಲ. ಯಾಕಂದರೆ ಏನು ಇವತ್ತು ನಾಲ್ಕು ತಿಂಗಳಿಂದ ಕೊಡ್ತಾ ಇದ್ದಾರೆ, ನಾಲ್ಕು ತಿಂಗಳ ಅಮೌಂಟೂ ನಿಮ್ಮದು ಗೃಹಲಕ್ಷ್ಮಿ ಇವತ್ತು ಸಕ್ಸಸ್ ಆಯಿತು ಅಂದರೆ ನಾಲ್ಕು ತಿಂಗಳ ಅಮೌಂಟೂ ಒಂದೇ ಬಾರಿ ಬರುತ್ತೆ. ಅದಕ್ಕೇನು ಜನಗಳೇನು ಅದಕ್ಕೇನು ಯೋಚನೆ ಮಾಡೋಂಗಿಲ್ಲ. ಇನ್ನು ನಮ್ಮ ಹೋಯಿತು ಮೂರು ತಿಂಗಳು ಕೆಲ ಕಾಸು ಹೋಯಿತು ಎರಡೆರಡು ಸಾವಿರ ಅನ್ನೋದೇನು ಇಲ್ಲ. ಏನೋ ಮೂರು ತಿಂಗಳು ಏನು ಬ್ಯಾಲೆನ್ಸ್ ಇರುತ್ತೆ, ನಾಲ್ಕು ತಿಂಗಳು ಏನು ಬ್ಯಾಲೆನ್ಸ್ ಇರುತ್ತೆ, ಆ ಬ್ಯಾಲೆನ್ಸ್ ಅಮೌಂಟ್ ಎಲ್ಲ ಒಂದೇ ಬಾರಿ ಬರುತ್ತೆ. ಆಗೋವರೆಗೂ ವೆಯ್ಟ್ ಮಾಡಬೇಕು. ನೀವು ಅಕೌಂಟ್ಗಳು ಸರಿಪಡಿಸ್ಕೊಂಡು ಆಗಲಿಲ್ಲ ಅಂದಾಗ ಕೊನೆ ಪಕ್ಷದಲ್ಲಿ ನಮ್ಮ ಹತ್ರ ಬಂದರೆ ನಾವು ಅದನ್ನ ಸರಿಪಡಿಸ್ಕೊಡ್ತೀವಿ ಅಂತ ನಾನು ಜನಗಳಿಗೆ ಹೇಳಿದ್ದೇನೆ, ಈಗಲೂ ಹೇಳ್ತಾ ಇದ್ದೇನೆ. ಏನು ಅದಕ್ಕೂ ನಮ್ಮ ಸಂಸದರು ಸಹ ಅದರಲ್ಲಿ ಅವರು ತುಂಬ ಉತ್ಸುಕರಾಗಿದ್ದಾರೆ. ನಮ್ಮ ಎಮ್ ಎಲ್ ಎ ಅವರು ಸಹ ಜನಗಳು ತಲುಪಬೇಕು ಅನ್ನೋ ಉದ್ದೇಶದಿಂದ ಈ ಜನಸ್ಪಂದನ ಕಾರ್ಯಕ್ರಮಗಳು ಇಡೀ ತಾಲೂಕಲ್ಲಿ ಎಲ್ಲ ಪಂಚಾಯತಿಗಳಲ್ಲೂ ದಿನಕ್ಕೆ ಎರಡೆರಡು ಪಂಚಾಯತಿ, ಮೂರು ಮೂರು ಪಂಚಾಯತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಸಂಸದರು ನಮ್ಗೆ ಸಿಗಬೇಕು ಅಂದರೆ ನಮಗೆ ಎಷ್ಟೋ, ಯಾಕಂದರೆ ನಾನು ರಾಜಕೀಯಕ್ಕೆ ಬಂದ ಮೇಲೆ ಸಂಸದರೇನಾದರೂ ಹಳ್ಳಿಗಳ ಕಡೆ ಬರ್ತಾ ಇದೆ ಅಂದರೆ ಅವ್ರು ಡಿ ಕೆ ಶಿವಕುಮಾರ್ ಒಬ್ಬರೇ. ನಾನು ನೋಡಿದ್ದೀನಿ, ನಮ್ಮ ಇದರಲ್ಲಿ ಒಂದು ಸುಮಾರು ನಾಲ್ಕೈದು ಜನ ಎಂ ಪಿಗಳಾಗಿದ್ದಾರೆ. ಇದುವರೆಗೂ ಮರಸೂರಿಗೆ ಯಾರೂ ಬಂದಿರಲಿಲ್ಲ. ಈಗ ನಮ್ಮ ಪಂಚಾಯತಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಬಾರಿ ಬಂದಿರಬೇಕನ್ನೋ ಎಂ ಪಿ ಅವರು. ಇಂಥ ಸಂಸದರು ಸಿಗೋದು ಕಷ್ಟ. ನಮ್ಮ ಏನು ಐನೂರ ಎಪ್ಪತ್ನಾಲ್ಕು ಜನ ಅಲ್ವ ಇರೋದು, ಐನೂರ ಎಪ್ಪತ್ನಾಲ್ಕು ಜನದಲ್ಲಿ ಇಂಥ ಸಂಸದರು ಇಂಥವ್ರು ಒಬ್ಬರೇ ಇರೋದು ಅನ್ಕೊತೀನಿ. ಯಾಕಂದರೆ ಊರೂರು ಸುತ್ತಾರೆ, ಪಂಚಾಯತಿ ಪಂಚಾಯತಿ ಸುತ್ತಾರೆ. ಇಂಥ ಕಾರ್ಯಕ್ರಮ ಇದೆ ಅಂದರೆ ಬರ್ತಾರೆ. ಆಮೇಲೆ ಕೆಲಸ ಇದೆ ಅಂದರೆ ಅದಕ್ಕೆ ಯಾವುದೋ ಒಂದು ಪ್ಲಾನ್ ಮಾಡಿ ಏನೋ ಹಾಕಿ ಹಿಂಗೆ ಮಾಡೋ ಹಿಂಗೆ ಮಾಡು ಅಂತಾರೆ. ಅದಕ್ಕೆ ನಾವು ಅದ್ರ ಹಿಂದೆ ಓಡಾಡ್ತೇವೆ. ಈ ಥರ ಇರೋವಾಗ ನಮಗೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಅತಿ ಹೆಚ್ಚು ಮತಗಳಿಂದ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ನಾನು ಮತದಾರರಲ್ಲಿ ಮತ್ತು ಏನು ಇವತ್ತು ನಮ್ಮ ಈ ಕೆಲಸ ಕಾರ್ಯಗಳಿಗೆ ಸ್ಪಂದನೆ ಮಾಡಿದಂಥ ಸುರೇಶ್ ಅವ್ರಿಗೆ ನಾವು ಗೆಲ್ಲಿಸಿ ಕಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ನಾವು ಸಹ ಅದೇ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಅವಧಿಯಲ್ಲಿ ಸುಮಾರು ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೊಂದರೆಗೂ ನಾವು ಮಾಡಿರೋಂಥ ಕೆಲಸಗಳು ಇತಿಹಾಸದ ಪುಟಗಳಲ್ಲಿ ಸೇರಿದೆ. ಯಾಕಂದರೆ ನಮಗೆ ಸರ್ಕಾರ ಮತ್ತು ಗ್ರಾಮ ಪಂಚಾಯತಿ ಮತ್ತು ಸರ್ಕಾರ ನಮ್ಮ ಕಡೆ ಇದ್ದರೆ ನಾವು ಕೆಲಸಗಳು ಮಾಡೋದಕ್ಕೆ ಉತ್ಸಾಹಕರಾಗಿರ್ತೇವೆ. ಬಟ್ ನಮಗೆ ಯಾಕಂದರೆ ಇವತ್ತು ಅಧಿಕಾರ ಇದ್ದರೆ ಮಾತ್ರ ನಾವು ಏನಾದರೂ ಕೆಲಸ ಮಾಡಬೇಕು ಅಂದರೆ ಆಗುತ್ತೆ. ಅಧಿಕಾರ ಇಲ್ಲದಿದ್ದಾಗ ಸರ್ಕಾರಿ ಅಧಿಕಾರಿಗಳು ಸಹ ಏಯ್ ಬಿಡಪ್ಪ ಮಾಜಿ ಇವರು ಅಂತ ಅನ್ನೋ ಮಟ್ಟದಲ್ಲಿ ಇರುತ್ತೆ. ಅದನ್ನೂ ಬಿಟ್ಟು ನಾನು ಓವರ್ಟೇಕ್ ಮಾಡಿ ನಮ್ಮ ಪಂಚಾಯತಿಗೆ ನೋಡಿ ಈಗ ಇಪ್ಪತ್ತೇಳು ಇಪ್ಪತ್ತೆಂಟು ಏಪ್ರಿಲ್ ಇಪ್ಪತ್ತೇಳು ಇಪ್ಪತ್ತೆಂಟು ಊರಹಬ್ಬ ಇದೆ. ಆ ಊರಹಬ್ಬಕ್ಕೆ ಈಗ ಕೆಲವು ರಸ್ತೆಗಳು ಬೇಕು. ಎಮ್ ಎಮ್ ಎಲ್ ಎ ಅವ್ರ ಹತ್ರ ಹೇಳಿದ್ದೀನಿ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಒಂದು ನಾಲ್ಕು ಕೋಟಿ ಕಾಂಕ್ರೀಟ್ ರಸ್ತೆ ಬೇಕು ಅಂತ ಹೇಳಿದ್ದೀನಿ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಕ ನನ್ನ ಊರಹಬ್ಬದೊಳಗಾಗಿ ಎಲ್ಲ ಏನು ಈಗ ಹೇಳಿದ್ದೀನಿ, ನಾಲ್ಕು ಕೋಟಿ ಸಿಮೆಂಟ್ ರಸ್ತೆಗಳಾಗಿರ್ಬೋದು, ನಾಲ್ಕು ರಸ್ತೆ ಇದೆ, ನಾಲ್ಕು ರಸ್ತೆನೂ ನಾನು ಏಪ್ರಿಲ್ ಇಪ್ಪತ್ತೆಂಟರೊಳಗೆ ಹಾಕ್ಸೋದಕ್ಕೆ ನಾನು ಶತಪ್ರಯತ್ನ ಮಾಡ್ತೇನೆ. ಇಲ್ಲಾಂದ್ರೂ ಮ್ಯಾಕ್ಸಿಮಮ್ಮು ಆಡಿಸನ್ನಟ್ಟಿ ಮಡಿವಾಳ ಮತ್ತು ಮ ತಿರುಮಂಡಳ್ಳಿಯಿಂದ ಮರಸೂರು ಎರಡು ರಸ್ತೆ ಆದರೂ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಿರ್ತೇವೆ ನಾನು ಹೇಳ್ತಾ.